ಸೆಕ್ಸ್ನ ಈ 5 ಭಂಗಿಗಳು. ರತಿಕ್ರೀಡೆ ದಂಪತಿ ನಡುವಿನ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಸೆಕ್ಸ್ಗೆ ಸಂಬಂಧಿಸಿದಂತೆ ಪುರುಷ ಹಾಗೂ ಸ್ತ್ರೀಯರಲ್ಲಿ ವಿಭಿನ್ನ ಅಭಿರುಚಿಗಳಿರುತ್ತವೆ. ರತಿಕ್ರೀಡೆ ದಂಪತಿ ನಡುವಿನ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಸೆಕ್ಸ್ಗೆ ಸಂಬಂಧಿಸಿದಂತೆ ಪುರುಷ ಹಾಗೂ ಸ್ತ್ರೀಯರಲ್ಲಿ ವಿಭಿನ್ನ ಅಭಿರುಚಿಗಳಿರುತ್ತವೆ. ಅದರಂತೆ ಮಹಿಳೆಯರಿಗೆ ಸಂಭೋಗದ ಯಾವ ಭಂಗಿ ಬಿಲ್ಕುಲ್ ಇಷ್ಟವಾಗುವುದಿಲ್ಲ ಎನ್ನುವುದನ್ನು ಇಲ್ಲಿ ತಿಳಿಸಲಾಗಿದೆ. ಸಾಮಾನ್ಯವಾಗಿ ಬಹುತೇಕ ಪುರುಷರು ಮಿಷನರಿ ಸೆಕ್ಸ್ ಭಂಗಿಯನ್ನು ಇಷ್ಟಪಡುತ್ತಾರೆ. ಆದರೆ ಮಹಿಳೆಯರಿಗೆ ಈ ಭಂಗಿ ಇಷ್ಟವಾಗುವುದಿಲ್ಲ. ಅಂತಾರಾಷ್ಟ್ರೀಯ ಪೋರ್ಟಲ್ ಆಸ್ಕ್ಮೈನ್ ಪ್ರಕಾರ ಈ ಭಂಗಿಯಿಂದ ಸಂಗಾತಿಯ ಉತ್ಸಾಹದಲ್ಲಿ ಋಣಾತ್ಮಕ ಪರಿಣಾಮ ಬೀರುತ್ತದೆ ಅಂತೆ. ಅನೇಕ ಮಹಿಳೆಯರು 69 ಪೊಸಿಷನ್ ಇಷ್ಟಪಡುವುದಿಲ್ಲ. ಕಳೆದ ವರ್ಷ ವಿಜಯ ಕರ್ನಾಟಕದ ಸೋದರ ಪತ್ರಿಕೆ ಟೈಮ್ಸ್ ಆಫ್ ಇಂಡಿಯಾ ಕೆಲ ಮಹಿಳೆಯರ ಅಭಿಪ್ರಾಯ ಸಂಗ್ರಹಿಸಿದ್ದು, ಇದರಲ್ಲಿ 69 ಭಂಗಿ ಇಷ್ಟವಿಲ್ಲ ಎಂದು ಹೇಳಿದವರೇ ಹೆಚ್ಚು. ಆಸ್ಕ್ಮೈನ್ ಪ್ರಕಾರ ಸ್ಪೂನಿಂಗ್ ಭಂಗಿಯಿಂದ ಸಂಪೂರ್ಣ ತೃಪ್ತಿ ದೊರೆಯುವುದಿಲ್ಲ. ಹೀಗಾಗಿ ಮಹಿಳೆಯರಿಗೆ ಈ ಭಂಗಿ ಇಷ್ಟವಾಗುವುದಿಲ್ಲ ಎಂದು ತಿಳಿದುಬಂದಿದೆ. ಸ್ಟ್ಯಾಂಡಿಂಗ್ ಸೆಕ್ಸ್ ಬಹುತೇಕ ಮಹಿಳೆಯರು ಸ್ಟ್ಯಾಂಡಿಂಗ್ ಸೆಕ್ಸ್ ಇಷ್ಟವಾಗುವುದಿಲ್ಲ ಎಂದು ಆನ್ಲೈನ್ ಡಾಕ್ಟರ್ ಸೈಟ್ ನಡೆಸಿದ ಸಮೀಕ್ಷೆಯಿಂದ ತಿಳಿದುಬಂದಿದೆ. ಈ ಭಂಗಿ ಹಿತ ನೀಡುವುದಿಲ್ಲ ಎಂದು 56.8ರಷ್ಟು ಮಹಿಳೆಯರು ಹಾಗೂ 42.7ರಷ್ಟು ಪುರುಷರು ಅಭಿಪ್ರಾಯಪಟ್ಟಿದ್ದಾರೆ. ಸಂಗಾತಿಗಳ ನಡುವೆ ನಡೆಯುವ ಲೈಂಗಿಕ ಕ್ರಿಯೆಯ ಭಂಗಿಗಳಿಗೆ ಇಂದಿಗೂ ಕೂಡ ಹಲವಾರು ವರ್ಷಗಳ ಇತಿಹಾಸವಿದೆ. ನಮ್ಮ ಭಾರತದ ಪ್ರಸಿದ್ಧ ದೇವಾಲಯಗಳ ಗೋಪುರಗಳಲ್ಲಿ ವಿವಿಧ ಲೈಂಗಿಕ ಭಂಗಿಗಳನ್ನು ಆಸಕ್ತಿಕರವಾಗಿ ಕಲ್ಲುಗಳಲ್ಲಿ ಕೆತ್ತನೆ ಮಾಡಿ ಜನರಿಗೆ ತೋರಿಸಿದ್ದಾರೆ. ಇವುಗಳಿಂದ ಅದೆಷ್ಟೋ ಜನರು ಪ್ರಭಾವಿತರಾಗಿದ್ದಾರೆ ಎಂದು ತಿಳಿದು ಬಂದಿದೆ. ಅದು ಬೇರೆಯದೇ ವಿಷಯ ಬಿಡಿ. ತಮ್ಮ ಸಂಗಾತಿಯ ಜೊತೆ ಪುರುಷ ಅಥವಾ ಮಹಿಳೆ ಕಂಡುಕೊಳ್ಳುವ ಲೈಂಗಿಕ ಸುಖಕ್ಕಾಗಿ ಮತ್ತು ತೃಪ್ತಿಗಾಗಿ ಅನುಸರಿಸಲು ಬಯಸುವ ಲೈಂಗಿಕ ಭಂಗಿ ಯಾವುದು ಎಂದು ತಿಳಿದುಕೊಳ್ಳುವ ಕಾತುರ ಪ್ರತಿಯೊಬ್ಬ ಸಂಗಾತಿಗೂ ಇರುತ್ತದೆ. ಲೈಂಗಿಕ ಭಂಗಿಗಳು ಸಂಗಾತಿಗಳ ಮಧ್ಯೆ ನಿಜ ಜೀವನದ ಸತ್ಯವನ್ನು ಬಹಿರಂಗಪಡಿಸುತ್ತವೆ ಎಂದು ಹೇಳುತ್ತಾರೆ. ಬನ್ನಿ, ಅವುಗಳ ಬಗ್ಗೆ ಒಂದಿಷ್ಟು ತಿಳಿದುಕೊಳ್ಳೋಣ. ಮಿಷನರಿ ಭಂಗಿ. ಮಿಷನರಿ ಭಂಗಿಯಲ್ಲಿ ಲೈಂಗಿಕ ತೃಪ್ತಿಯನ್ನು ಕಾಣಲು ಬಯಸುವ ಮಹಿಳೆಯರು ಪುರುಷರಿಂದ ಪ್ರಚೋದನೆಯನ್ನು ಹೆಚ್ಚು ಇಷ್ಟಪಡುತ್ತಾರೆ. ತನ್ನ ಸಂಗಾತಿ ತನ್ನ ಜೊತೆಯಲ್ಲಿ ಮಿಷನರಿ ಭಂಗಿಯಲ್ಲಿ ಲೈಂಗಿಕ ಕ್ರಿಯೆ ನಡೆಸುವ ಸಂದರ್ಭದಲ್ಲಿ ಮಹಿಳೆ ತನ್ನ ಸಂಗಾತಿಯ ಕಣ್ಣುಗಳನ್ನು ನೋಡಲು ಹೆಚ್ಚು ಇಷ್ಟಪಡುತ್ತಾಳೆ. ಪುರುಷ ಸಹ ಈ ಸಮಯದಲ್ಲಿ ಮಹಿಳೆಗೆ ಮುತ್ತುಗಳನ್ನು ಕೊಡುತ್ತಾ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿ ಖುಷಿಯನ್ನು ಅನುಭವಿಸುತ್ತಾನೆ.
ಒಂದು ವೇಳೆ ನೀವು ಮತ್ತು ನಿಮ್ಮ ಸಂಗಾತಿ ಯಾವಾಗಲೂ ಇದೇ ಭಂಗಿಯಲ್ಲಿ ಲೈಂಗಿಕ ಕ್ರಿಯೆಯನ್ನು ನಡೆಸಬೇಕು ಎಂದುಕೊಂಡರೆ ಸಂಶೋಧನೆಗಳ ಪ್ರಕಾರ ನೀವು ಇಬ್ಬರೂ ಸಹ ಅಂಜುಬುರುಕರು ಎಂದು ಹೇಳಲಾಗುತ್ತದೆ. ಜೀವನದಲ್ಲಿ ಹೊಸ ಬಗೆಯ ಚಾಲೆಂಜ್ಗಳನ್ನು ಸ್ವೀಕರಿಸಲು ನೀವು ತಯಾರಿರುವುದಿಲ್ಲ. ನಿಮ್ಮ ಜೀವನದಲ್ಲಿ ಹೊಸದಾಗಿ ಯಾವುದೇ ಬದಲಾವಣೆ ಸಹ ಆಗುವುದಿಲ್ಲ. ಡಾಗಿ ಸ್ಟೈಲ್. ನೀವು ಮತ್ತು ನಿಮ್ಮ ಸಂಗಾತಿ ಈ ಭಂಗಿಯಲ್ಲಿ ಲೈಂಗಿಕ ಕ್ರಿಯೆ ನಡೆಸಲು ಮುಂದಾದರೆ ಮತ್ತು ಯಾವಾಗಲೂ ಇದೇ ಭಂಗಿಯಲ್ಲಿ ಹೆಚ್ಚು ಇಷ್ಟಪಡುವವರಾಗಿದ್ದರೆ ಭಾವನಾತ್ಮಕತೆಗಿಂತ ನೀವು ಲೈಂಗಿಕತೆಗೆ ಹೆಚ್ಚು ಬೆಲೆ ಕೊಡುತ್ತೀರಿ ಎಂದರ್ಥ. ಸಂಶೋಧನೆಗಳ ಪ್ರಕಾರ ಈ ಭಂಗಿಯಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿರುವ ಪುರುಷ ಮತ್ತು ಮಹಿಳೆ ಬಹಳ ಬೇಗನೆ ಉದ್ರೇಕಿತರಾಗಿ ಹೆಚ್ಚು ಲೈಂಗಿಕ ಸುಖ ಕಾಣುತ್ತಾರೆ. ಮೊದಲೇ ಹೇಳಿದಂತೆ ನೀವು ಮತ್ತು ನಿಮ್ಮ ಸಂಗಾತಿ ಒಬ್ಬರಿಗೊಬ್ಬರು ಭಾವನಾತ್ಮಕವಾಗಿ ಬೆರೆಯದೇ ಇರುವುದರಿಂದ ನಿಮ್ಮಲ್ಲಿ ಅಡಗಿರುವ ಕ್ರೌರ್ಯತ್ವವನ್ನು ನೀವು ಇಬ್ಬರು ಸಹ ಮರೆಮಾಚಲು ತಯಾರಿರುವುದಿಲ್ಲ. ಜೀವನದಲ್ಲಿ ಎಲ್ಲ ವಿಚಾರಗಳಲ್ಲಿ ತುಂಬಾ ದಿಟ್ಟವಾದ ನಡಿಗೆ ನಿಮ್ಮದಾಗಿರುತ್ತದೆ. ಏಕೆಂದರೆ ನೀವು ಇಬ್ಬರೂ ಸಹ ತುಂಬಾ ಧೈರ್ಯಶಾಲಿಗಳು ಎಂಬುದು ಇದರ ಅರ್ಥ. ಕೌ ಗರ್ಲ್ ಭಂಗಿ. ಹಲವಾರು ಲೈಂಗಿಕ ಸಂಶೋಧನೆಗಳು ಹೇಳುವ ಪ್ರಕಾರ ಮಹಿಳೆಯರು ಈ ಭಂಗಿಯನ್ನು ಹೆಚ್ಚು ಇಷ್ಟಪಡುತ್ತಾರೆ. ಪುರುಷರಿಗಿಂತ ತಾವು ಮೇಲಿದ್ದೇವೆ ಎನ್ನುವ ಭಾವನೆ ಮಹಿಳೆಯರಲ್ಲಿ ಈ ಸಮಯದಲ್ಲಿ ಇರುತ್ತದೆ. ಇದರ ಜೊತೆಗೆ ಮಹಿಳೆಯರು ಈ ಭಂಗಿಯಲ್ಲಿ ಬಹಳ ಬೇಗನೆ ಉದ್ರೇಕಿತರಾಗುತ್ತಾರೆ ಎಂದು ಸಂಶೋಧನೆಗಳು ಹೇಳುತ್ತವೆ. ಸ್ವತಃ ತಾವೇ ಲೈಂಗಿಕವಾಗಿ ಮುನ್ನುಗ್ಗುವುದರಿಂದ ಪುರುಷರಿಗೂ ಹೆಚ್ಚು ಸುಖ ಕೊಟ್ಟು ಮಹಿಳೆಯರು ಹೆಚ್ಚು ಖುಷಿ ಅನುಭವಿಸುತ್ತಾರೆ. ತನ್ನ ಜೊತೆಯಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗಿರುವ ಮಹಿಳೆಯನ್ನು ಪುರುಷ ಆರಾಮವಾಗಿ ಮಲಗಿಕೊಂಡು ನೋಡಿ ಖುಷಿ ಅನುಭವಿಸುತ್ತಾನೆ. ಆದರೆ ಸಂಶೋಧನೆಗಳ ಪ್ರಕಾರ ಈ ಭಂಗಿಯನ್ನು ಹೆಚ್ಚು ಇಷ್ಟಪಡುವ ಸಂಗಾತಿಗಳು ಒಬ್ಬರಿಗೊಬ್ಬರು ಗುಲಾಮರಾಗಲು ಇಷ್ಟಪಡುವುದಿಲ್ಲ. ಅಂದರೆ ತಮ್ಮ ಸ್ವಂತ ಅಭಿಪ್ರಾಯಗಳನ್ನು ಇಬ್ಬರೂ ಸಹ ಹೆಚ್ಚಾಗಿ ಗೌರವಿಸುತ್ತಾರೆ ಮತ್ತು ಒಬ್ಬರಿಂದ ಯಾವುದೇ ಮಾನಸಿಕ ಅಥವಾ ದೈಹಿಕ ಒತ್ತಡ ಅನುಭವಿಸಲು ಸಿದ್ಧರಿರುವುದಿಲ್ಲ. ಸ್ಪೂನಿಂಗ್. ಈ ಭಂಗಿಯಲ್ಲಿ ಪುರುಷ ಹಿಂಭಾಗದಲ್ಲಿ ಇದ್ದರೆ ಮಹಿಳೆ ಮುಂಭಾಗದಲ್ಲಿರುತ್ತಾಳೆ. ಮಹಿಳೆಯರಿಗೆ ಪುರುಷರು ತಮ್ಮ ಹಿಂಭಾಗದಿಂದ ಈ ಭಂಗಿಯಲ್ಲಿ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವುದು ಹೆಚ್ಚು ಇಷ್ಟ ಎಂದು ಹಲವು ಮಹಿಳೆಯರು ಹೇಳಿಕೊಂಡಿದ್ದಾರೆ. ಇದು ಇಬ್ಬರನ್ನೂ ಹೆಚ್ಚು ಉದ್ರೇಕಿತಗೊಳಿಸುತ್ತದೆ ಮತ್ತು ಒಬ್ಬರ ಇನ್ನೊಬ್ಬರು ಕಾಳಜಿ ವಹಿಸಲು ಸಹ ಈ ಭಂಗಿ ನೆರವಾಗುತ್ತದೆ. ಹಾಗಾಗಿ ಸಂಶೋಧನೆಗಳ ಪ್ರಕಾರ ಈ ಭಂಗಿಯನ್ನು ಹೆಚ್ಚು ಇಷ್ಟಪಡುವವರು ನಿಜ ಜೀವನದಲ್ಲಿ ಭಾವನಾತ್ಮಕವಾಗಿ ಕೂಡ ಒಬ್ಬರಿಗೊಬ್ಬರು ತುಂಬಾ ಬೆಸೆದುಕೊಂಡಿರುತ್ತಾರೆ. ಯಾವುದೇ ಕಷ್ಟಕರ ಸಂದರ್ಭದಲ್ಲಿ ಸಹ ಒಬ್ಬರನ್ನೊಬ್ಬರು ಬಿಟ್ಟಿರಲು ಇಷ್ಟಪಡುವುದಿಲ್ಲ. ಇಬ್ಬರ ಮಧ್ಯೆ ಜಗಳ ಆಗುವುದಿಲ್ಲ.
ಎಲ್ಲ ಸಂದರ್ಭದಲ್ಲಿ ಕೇವಲ ಸುಮಧುರ ಮಾತುಗಳನ್ನು ಆಡಿಕೊಂಡು ಜೀವನದಲ್ಲಿ ಖುಷಿ ಅನುಭವಿಸುತ್ತಾರೆ. ರಿವರ್ಸ್ ಕೌಗರ್. ಈ ಭಂಗಿಯನ್ನು ಹೆಚ್ಚು ಇಷ್ಟಪಡುವವರು ಕೇವಲ ತಮಗೆ ಅವಶ್ಯಕತೆ ಬಂದಾಗ ಮಾತ್ರ ತಮ್ಮ ಸಂಗಾತಿಯನ್ನು ನೆನಪಿಸಿಕೊಳ್ಳುತ್ತಾರೆ ಎಂದು ಸಂಶೋಧನೆಗಳು ಹೇಳುತ್ತವೆ. ಈ ಭಂಗಿಯಲ್ಲಿ ಮಹಿಳೆ ತನ್ನ ಸಂಗಾತಿಯ ಜೊತೆ ಲೈಂಗಿಕ ಕ್ರಿಯೆಯಲ್ಲಿ ತೊಡಗುವಾಗ ಆತನಿಗೆ ತನ್ನ ದೇಹದ ಮುಂಭಾಗವನ್ನು ತೋರಿಸಲು ಇಷ್ಟಪಡುವುದಿಲ್ಲ.